ಹೊಡಿ ಬಡಿ ಅಧಿಕಾರಿ ಇನ್ಸ್ಪೆಕ್ಟರ್ ರವಿ ಹಾರಿಸಿದ ಗುಂಡು ಆರೋಪಿ ಕಾಲು ಉಡೀಸಾಗಿದೆ ಕಣ್ರಿ ಪ್ರಿಯ ವೀಕ್ಷಕರೇ. ದಾವಣಗೆರೆ ಜಿಲ್ಲೆಯ ನ್ಯಾಮತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಉತ್ತರ ಪ್ರದೇಶದ ಮೂಲದ ಏಳು ಜನ ಎರಡು ವೆಹಿಕಲ್ನಲ್ಲಿ ಬ್ಯಾಂಕ್ ದರೋಡೆಗೆ ಬಂದಂಥ ಪ್ರಕರಣವನ್ನು ಅತ್ಯಂತ ಯಶಸ್ವಿಯಾಗಿ ಭೇದಿಸಿದ ನ್ಯಾಮತಿ ಪೊಲೀಸರು. ನೋಡ್ರಿ, ಇಲ್ಲಿ ದಾವಣಗೆರೆ ಐಜಿಪಿ, ಪೂರ್ವ ವಲಯ ಐಜಿಪಿ ರವಿಕಾಂತೇಗೌಡ. ಹೇಳಿ ಕೇಳಿ ರವಿಕಾಂತೇಗೌಡ ಅತ್ಯಂತ ಖಡಕ್ ಅಧಿಕಾರಿ ಎಂದು ಎಲ್ಲ ಕಡೆ ಹೆಸರು ಮಾಡಿದ್ದಾರೆ. ಇತ್ತೀಚೆಗೆ ದಾವಣಗೆರೆಗೆ ಬಂದ ಮೇಲೆ ಮತ್ತೊಂದಿಷ್ಟು ಹೆಸರು. ನೋಡ್ರಿ, ಇವರೇ ನ್ಯಾಮತಿ ಇನ್ಸ್ಪೆಕ್ಟರ್ ರವಿ, ರವಿ NS. ಇವರು ಮೂಲತಃ ಶಿವಮೊಗ್ಗದವರು. ಶಿವಮೊಗ್ಗದಲ್ಲಿ ತುಂಗಾನಗರ ಪೊಲೀಸ್ ಠಾಣೆ ಹಾಗೂ ಟ್ರಾಫಿಕ್ನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದ ರವಿ ಪದೋನ್ನತಿಗೊಂಡು ವಿನೋಬನಗರದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಂಥ ರವಿ, ಇಲ್ಲಿ ಲಾಠಿ ಬೂಟಿಗೆ ಹೆಸರುವಾಸಿಯಾದಂಥ ರವಿ NS ಇದೀಗ ನ್ಯಾಮತಿಯಲ್ಲಿ ಗನ್ ಹೊಡೆಯುವ ಮೂಲಕ ಮತ್ತೊಮ್ಮೆ ಹೆಸರಾಗಿದ್ದಾರೆ. ನೋಡ್ರಿ, ದಾವಣಗೆರೆ ಬ್ಯಾಂಕ್ ದರೋಡೆಗೆ ಎರಡು ಕಾರ್ನಲ್ಲಿ ಬಂದಂಥ ಆರೋಪಿಗಳನ್ನು ಹೆಡೆಮುರಿ ಕಟ್ಟಿದಂಥ ನ್ಯಾಮತಿ ಪೊಲೀಸರಿಗೆ ಸೆಲ್ಯೂಟ್ ಹೊಡೆಯಲೇಬೇಕು. ನೋಡ್ರಿ, ಗುಂಡೇಟು ತಿಂದಂಥ ಆರೋಪಿ ಇವನೇ. ಉತ್ತರ ಪ್ರದೇಶ ಮೂಲದ ಏಳು ಜನ ಆರೋಪಿಗಳು ಎರಡು ವಾಹನದಲ್ಲಿ ಬ್ಯಾಂಕ್ ದರೋಡೆಗೆ ಬಂದದ್ದನ್ನು ದಾವಣಗೆರೆ ಪೊಲೀಸರು ಅತ್ಯಂತ ಯಶಸ್ವಿಯಾಗಿ ಭೇದಿಸಿದ್ದನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ ಪ್ರಿಯ ವೀಕ್ಷಕರೇ.
ಅನ್ನಿಸ್ತಾ ಇದೆ. ಬಟ್ ನಾವಿವಾಗೆಲ್ಲ ನಿಮಗೆ ಕಂಪ್ಲೀಟಾಗಿ ವೆರಿಫೈ ಮಾಡಿದ ಮೇಲೇ ನಾನು ಏನು ಫರ್ದರ್ ಏನಿದೆ ಅಂತ ನಾನು ನಿಮಗೆ ಸ್ವಲ್ಪ ಹೊತ್ತಿನಲ್ಲಿ ಎಲ್ಲ ಮಾಹಿತಿ ಕೊಡ್ತೀನಿ.
ಮಾರಕಾಸ್ತ್ರಗಳು ಮತ್ತೆ ಏನೇನು ಸಿಕ್ಕಿದೆ ಮೇಡಮ್?
ಇಲ್ಲಿ ನಮಗೆ ಒಂದು ಮಚ್ಚು ಸಿಕ್ಕಿದೆ, ಒಂದು ಲೈವ್ ಬುಲೆಟ್ಸ್ ಸಿಕ್ಕಿದೆ, ರೌಂಡ್ಸ್ ಒಂದು ನಾಲ್ಕು ಸಿಕ್ಕಿದೆ, ಅವ್ರದ್ದು ಮಂಕಿ ಕ್ಯಾಪ್ಸು ಮತ್ತು ಗ್ಲೌಸ್, ಮಚ್ಚು, ಅವ್ರದ್ದು ಎರಡು ವೆಹಿಕಲ್ಸು ಎಲ್ಲ ಕೂಡ
ಗ್ಯಾಸ್
ಅದು ಗ್ಯಾಸ್ ಕಟ್ಟರ್ ಕೂಡ ಇದೆ, ಗ್ಯಾಸ್ ಕಟ್ಟರ್.
ಬುಲೆಟ್ ಈಗ ಅವ್ರದ್ದೇನ ಮೇಡಮ್ ಇಲ್ಲಿ?
ಅದು ಎಲ್ಲ ವೆರಿಫೈ ಮಾಡ್ತಾ ಇದ್ದೀವಿ, ಯಾರ್ದು ಏನು ಅದು ಸ್ವಲ್ಪ ಕಂಪ್ಲೀಟಾಗಿ ವೆರಿಫೈ ಮಾಡಿದ್ಮೇಲೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಸ್ಟೇಷನ್ಗೆ ಹೋದ್ಮೇಲೆ ನಾನು ಕೊಡ್ತೇನೆ.
ಮೇಡಮ್, ಇತ್ತೀಚೆಗೆ ಈ ಬೇರೆ ಬೇರೆ ವಸ್ತುಗಳನ್ನ ಮಾರಾಟ ಮಾಡಲಿಕ್ಕೆ ಬೇರೆ ಬೇರೆ ಕಡೆ ಜನ
ಅದೇ ಕಂಪ್ಲೀಟ್ ಆಗಿ ನಾನು ಮಾಹಿತಿ ಕೊಡ್ತೇನೆ sir.
Okay, thank you madam, thank you madam.
ಸರಿತಾ ಇಲ್ರಿ.
ನಿನ್ನೆ ನಮಗೆ ಒಂದು ಮಾಹಿತಿ ಬರ್ತದೆ, ಒಂದು ಎರಡು ವೆಹಿಕಲಲ್ಲಿ ಇಲ್ಲಿ ದರೋಡೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಈಗೇನು ನ್ಯಾಮತಿ ಕಡೆಗೆ ಅಂತ ಹೇಳಿ. ಅದೇ ಆಧಾರದ ಮೇಲೆ ನಾವು ಇಮಿಡಿಯೇಟ್ ಆಗಿ ಎಲ್ಲರಿಗೆ ಅಲರ್ಟ್ ಮಾಡಿ ಎಲ್ಲ ಕಡೆ ಚೆಕ್ ಪೋಸ್ಟನ್ನು ಕೂಡ ಹಾಕ್ತೇವೆ. ಆ ಚೆಕ್ ಪೋಸ್ಟನ್ನು ಹಾಕಿರಬೇಕಾದ್ರೆ ನಮಗೆ ಅಲರ್ಟ್ ಮಾಡಿದಾಗ ಒಂದು ಎರಡು UP
ಅಣ್ಣ, ಸ್ವಲ್ಪ ಹಿಂದೆ.
ಅಲ್ಲಿ
number plate ಇರೋ ವೆಹಿಕಲ್ಸು ಚೆಕ್ ಪೋಸ್ಟಿಂದ ಪಾಸ್ ಆಗ್ತಾ ಇರೋದು ಗಮನಕ್ಕೆ ಬರ್ತದೆ. ಫಸ್ಟು ಅವರು
ಸ್ವಲ್ಪ ಲೋಗೋ ಡೌನ್ ಮಾಡಿ ಮುಂದೆ.
ಹಾಂ, ಹೇಳಿ.
ಕಡದಕಟ್ಟೆಗೆ ಕಡೆಗೆ ಬರ್ತಾರೆ. ಆ ಕಡೆ ಹರಿಹರ ಕಡೆಯಿಂದ ಬಂದು ಕಡದಕಟ್ಟೆ ಕಡೆಗೆ ಕ್ರಾಸ್ ಆಗ್ತಾರೆ. ಅಲ್ಲಿ ನಮ್ಮವರು ಏನು ಅವ್ರಿಗೆ ತಡೀತಾರೆ. ಸ್ಟಾಪ್ ಮಾಡೋಕ್ಕೆ ಹೋದಾಗ ಅವರು ಸ್ಟಾಪ್ ಮಾಡದೆ ಇಮಿಡಿಯೇಟಾಗಿ ಫಾಸ್ಟಾಗಿ ಬರ್ತಾರೆ. ಅಲ್ಲಿದ್ದ ಸಿಬ್ಬಂದಿ ನಮ್ಮ ಇನ್ಸ್ಪೆಕ್ಟರ್ ನ್ಯಾಮತಿ ರವಿ ಅವರಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ಇಲ್ಲಿ ವೆಹಿಕಲ್ ಪಾಸ್ ಆಗಿದೆ, ಬಟ್ ಅವರು ಸ್ಟಾಪ್ ಮಾಡಲಿಲ್ಲ, ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದಾರೆ ಅಂತ. ಅದಾದಮೇಲೆ ನೆಕ್ಸ್ಟು ಕಡದಕಟ್ಟೆಯಿಂದ ಅರಬ್ಘಟ್ಟ ಕ್ರಾಸಿಗೆ ಬರ್ತಾರೆ. ಅರಬ್ಘಟ್ಟ ಕ್ರಾಸಿಗೆ ಬಂದಾಗ ನಮ್ಮವರು ಆಲ್ರೆಡಿ ಇವರು ಇನ್ಸ್ಪೆಕ್ಟರು ಮತ್ತು ಅದರ್ಸ್ ರೀಚ್ ಆಗಿರ್ತಾರೆ. ಅಲ್ಲಿಂದ ಇಬ್ಬರು ಟೂ ಏನೋ ವೆಹಿಕಲ್ಸ್ ಇತ್ತು, UP passing vehicles ಎರಡು ಕೂಡ ತುಂಬ ಫಾಸ್ಟಾಗಿ ಹೋಗ್ತಾ ಇತ್ತು.
ಸರ್ ಫೋನ್.
ಇವರು ನೋಡಿ ನಮ್ಮವರು ಇಮಿಡಿಯೇಟ್ ಆಗಿ ಈ ಕಡೆಯಿಂದ ಕೂಡ ಬಂದು ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿ ಬಂದಾದಮೇಲೆ ಅವರು ಆ ಕ್ರಾಸಿಂದ ಈ ಕಡೆ ಬಂದು ಇಮಿಡಿಯೇಟ್ ಆಗಿ ನಮಗೆ ಅವರು ಎಲ್ಲರಿಗೆ ಸೆಕ್ಯೂರ್ ಮಾಡೋಕ್ಕೆ ಹೋದಾಗ ನಮ್ಮ ಸಿಬ್ಬಂದಿಗೆ ಅವನು ಅಲ್ಲಿದ್ದಂತಹ ಒಬ್ಬ ಗ್ರೂಪಲ್ಲಿ ಇದ್ದಂತಹ ಮೆಂಬರ್ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾರೆ. ನಮ್ಮ ಇನ್ಸ್ಪೆಕ್ಟರ್ ವಾರ್ನ್ ಮಾಡಿದ್ದಾರೆ, ಇಲ್ಲ ನೀನು ಶರಣಾಗಬೇಕು ಅಂತ ಒಂದು ಏನಿದೆ ಅದು ಪ್ರೊಸೀಜರ್ ಮಾಡ್ತೀವಿ ಅಂತ. ಬಟ್ ಸ್ಟಿಲ್ ಅವನು ಅದನ್ನೇ ಕಂಟಿನ್ಯೂ ಮಾಡ್ತಾರೆ, ಅವ್ರಿಗೆ ಅಟ್ಯಾಕ್ ಮಾಡೋಕ್ಕೆ ಹೋಗ್ತಾರೆ ಬೀಳಿಸಿ. ಅವಾಗ ನಮ್ಮ ಇನ್ಸ್ಪೆಕ್ಟ್ರು ಒಂದು ಸಲ ವಾರ್ನ್ ಮಾಡಿದಾಗ FIR ಮಾಡಿದ್ದಾರೆ. ನೆಕ್ಸ್ಟ್ ಅವ್ರಿಗೆ ನಾವು ಕೂಡ ಆರೋಪಿಗೆ ಇನ್ಸ್ಪೆಕ್ಟರು ಕುಡಿದಿರ್ತಾರೆ. ಇಮಿಡಿಯೇಟ್ ಆಗಿ ಆರೋಪಿಯನ್ನು ನಾವು ನ್ಯಾಮತಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದೇವೆ. ಅಲ್ಲಿಂದ ಇವಾಗ ದಾವಣಗೆರೆ ಹಾಸ್ಪಿಟಲ್ಗೆ ಕೂಡ ಶಿಫ್ಟ್ ಮಾಡಿದ್ದೇವೆ. ಇವಾಗ ನಾವು 4 ಜನಕ್ಕೆ ಸೆಕ್ಯೂರ್ ಮಾಡಿದ್ದೀವಿ. ಫರ್ದರ್ ಏನು ಲೀಗಲ್ ಪ್ರೊಸೀಜರ್ ಇದೆ, ಅವ್ರು ಯಾವ್ಯಾವ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಏನೇನಿದೆ ಅಂತ ಹೇಳಿ ಸ್ವಲ್ಪ ಇವಾಗ ವೆರಿಫೈ ಮಾಡ್ತಾರೆ.
ಅಲ್ಲಿ ಕೈ ಎತ್ತಿ ಮೊಬೈಲ್ ಯಾರದ
ಟೋಟಲ್ ಎಷ್ಟು ಜನ ಇದ್ರು ಎರಡು ಕಾರ್?
ಟೋಟಲಿ ಸುಮಾರು 7 ಜನ ಇದ್ರು ಅಂತ ತಿಳಿದು ಬಂದಿದೆ.
ಮೊಬೈಲ್ ಕ್ಯಾಮ್ರಾ.
ಅದರಲ್ಲಿ ಇವಾಗ 4 ಜನಕ್ಕೆ ನಾವು ಸೆಕ್ಯೂರ್ ಮಾಡಿದ್ದೀವಿ.
ಈಗ ಬ್ಯಾಂಕ್ ಕಳ್ತನ ಈ ಭಾಗದಲ್ಲಿ ಮತ್ತು ಮನೆ ಕಳ್ತನ ಜಾಸ್ತಿ ಆಗ್ತಾ ಇದೆ. ಅದನ್ನೇ ಟಾರ್ಗೆಟ್ ಮಾಡ್ಕೊಂಡು ಈ ಕಡೆ.
ಅದೇ ಅವಾಗ ಆಗಿತ್ತು ಬ್ಯಾಂಕ್ ಕಳ್ಳತನ, ಅದರ ಸಂಬಂಧನೇ ಇವಾಗ ಈ ಕಡೆ ಬಂದಿರೋದು. ನಮಗೆ ಈಗಾಗಲೇ ನಮ್ಮ ಟೀಮು ಸಕ್ರಿಯವಾಗಿ ಯಾವಾಗ November 26, 2024 ಆಗಿದೆ, ಆವಾಗಿಂದ ಕೂಡ ತುಂಬ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯಾರಂತ ಕೂಡ ಐಡೆಂಟಿಫೈ ಮಾಡಿಕೊಂಡು ಈಗ ನಮ್ಮವರು ಹೋಗಿ ಕೂಡ ಅಲ್ಲಿ ಒಂದೆರಡು ಸಲ ವೆಯ್ಟ್ ಮಾಡಿ ಎಲ್ಲ ಮಾಡಿ ಬಂದಿದ್ರು. ಸೊ ಅದೇ ಮಾಹಿತಿ ಮೇಲೆ ನಮಗೆ ಇವಾಗ ಮಾಹಿತಿ ಕೂಡ ಬಂದಿತ್ತು. ಅದ್ರ ಬೇಸಿಸ್ ಮೇಲೆ ಇವತ್ತು ನಾವು ಅವ್ರ ಮೇಲೆ ಈ ಥರ ಪ್ರಿಪ್ರೇಷನ್ಗೆ ಬಂದಿದ್ವಿ. ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ.
ಇನ್ಸ್ಪೆಕ್ಟರ್ ರವಿ ಗುಂಡು ಆರೋಪಿ ಕಾಲು ಉಡೀಸ್ ಕಣ್ರಿ. ಇದು ಹೊಡೆತ ಅಂದರೆ ಇನ್ಸ್ಪೆಕ್ಟರ್ ರವಿಯ ಹೊಡೆತ ನೋಡ್ರಿ ಹೇಗಿದೆ. ಇನ್ಸ್ಪೆಕ್ಟರ್ ರವಿಯ ಗನ್ನಿನಿಂದ ಹಾರಿದ ಬುಲೆಟ್ ಆರೋಪಿ ಕಾಲನ್ನು ಉಡೀಸ್ ಮಾಡಲು ಯಶಸ್ವಿಯಾಗಿದೆ ಕಣ್ರಿ.